ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಕಚೇರಿ ವತಿಯಿಂದ ಡೆಂಗ್ಯೂ ದಿನಾಚರಣೆಯ ಪ್ರಯುಕ್ತ ಮಂಡ್ಯದಲ್ಲಿಂದು ಡೆಂಗ್ಯೂ ನಿಯಂತ್ರಣ ಜಾಗೃತಿ ಜಾಥಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜಾಥಾದಲ್ಲಿ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ನರ್ಸಿಂಗ್ ವಿದ್ಯಾರ್ಥಿಗಳು ಡೆಂಗ್ಯೂ ನಿಯಂತ್ರಣ ಕುರಿತು ಭಿತ್ತಿಪತ್ರಗಳನ್ನು ಹಿಡಿದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು.
ಇದೊಂದು
ವಿದ್ಯಾರ್ಥಿನಿ ಲಲಿತಾ ತಮ್ಮ ಮನೆ ಹಾಗೂ ಹೊರಗಡೆ ಶುಚಿತ್ವ ಕಾಪಾಡುವುದರಿಂದ ಡೆಂಗ್ಯೂ ತಡೆಗಟ್ಟಬಹುದಾಗಿದೆ. ಜ್ವರ ಬಂದ ತಕ್ಷಣ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಬೇಕು ಎಂದು ತಿಳಿಸಿದರು.
ನಮಗೆ ಕಚ್ಚಿದ್ರೆ ನಮಗೆ ಡೆಂಗು ಅಂತಹ ಕಾಯಿಲೆಯನ್ನು ಹರಳುತ್ತೆ. ಯಾವುದೇ ಒಂದು ಜ್ವರ ಬರ್ತು ಅಂತ ತಕ್ಷಣ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ರಕ್ತವನ್ನ ಪರೀಕ್ಷೆ ಮಾಡಿ.
ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾ ಕಾಂತರಾಜು, ಮಳೆಗಾಲ ಸಮೀಪಿಸುತ್ತಿರುವುದರಿಂದ ಮಳೆ ನೀರು ಶೇಖರಣೆಯಾಗುತ್ತದೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಬೆಳಗಿನ ಜಾವ ಸೊಳ್ಳೆಗಳ ಕಡಿತದಿಂದಾಗಿ ಡೆಂಗ್ಯೂ ಬರುವ ಸಾಧ್ಯತೆ ಹೆಚ್ಚಿರುವುದರಿಂದ ಸೊಳ್ಳೆಗಳ ಉತ್ಪತ್ತಿಯನ್ನು ನಿಯಂತ್ರಿಸಬೇಕು ಎಂದರು.
ಇದು ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತದ ಪರಿಸರ ಸ್ವಚ್ಛವಾದ ನೀರಿನಲ್ಲಿ ವಾಸ ಮಾಡ್ತದೆ. ಜೊತೆಗೆ ಸ್ವಚ್ಛವಾದ ನೀರಿನಲ್ಲಿ ವಾಸ ಮಾಡಿ ಇದು ಹಗಲೊತ್ತು ಕಚ್ಚುವಂಥ ಸೊಳ್ಳೆ. ಆ ದೃಷ್ಟಿಯಿಂದ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ತಮ್ಮ ಅಕ್ಕಪಕ್ಕದ ವಾತಾವರಣವನ್ನು ಶುಚಿಯಾಗಿಟ್ಕೊಳ್ತಕ್ಕಂಥದ್ದು, ನೀರನ್ನು ವಾರಕ್ಕೆ 2 ಬಾರಿ ಆದರೂ ಖಾಲಿ ಮಾಡಿ ಉಜ್ಜಿ ಒಣಗಿಸಿ ಪಾಚಿ ಕಟ್ಟದಂತೆ ತೊಳೆದು ಮುಚ್ಚಿಡಬೇಕು. ಮತ್ತು ಘನತ್ಯಾಜ್ಯ ವಸ್ತುಗಳ ಸೂಕ್ತ ವಿಲೇವಾರಿ ಆಗಬೇಕು.
ಸಹ ನಾವು
ಆರೋಗ್ಯ ನಿರೀಕ್ಷಣಾಧಿಕಾರಿ ಶಶಾಂಕ್, ನೀರನ್ನು ಹೆಚ್ಚು ದಿನಗಳು ಶೇಖರಣೆ ಮಾಡಿದರೆ ಸೊಳ್ಳೆಗಳ ಸಂತಾನ ಜಾಸ್ತಿಯಾಗಲಿದೆ. ಇದರಿಂದ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಅನ್ನೋದು ತಿಳ್ಕೊಂಡಿರಲ್ಲ. ನಿಂತ ನೀರಲ್ಲಿ, ಸ್ವಚ್ಛ ನೀರಲ್ಲಿ ಮಾತ್ರ ಈ ಒಂದು ಡೆಂಗ್ಯೂ ಸೊಳ್ಳೆ ಹುಟ್ಟುವಂಥದ್ದು, ಅದರಿಂದ ಡೆಂಗ್ಯೂ ಕಾಯಿಲೆ ಹರಡುವಂಥದ್ದು.
ಹಾಗಾಗಿ ಶುಚಿತ್ವ ಕಾಪಾಡುವ ಮೂಲಕ ರೋಗಗಳನ್ನು ನಿಯಂತ್ರಿಸಬೇಕು ಎಂದರು.
ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ನೀರನ್ನ ಶೇಖರಣೆ ಮಾಡಿ ಇಟ್ಟುಕೊಂಡಿರೋದನ್ನ ಪ್ರತಿ ವಾರನೂ ಸಹ ನೀವು ಅದನ್ನ ಕ್ಲೀನ್ ಮಾಡ್ತಾ ಇರಬೇಕು. ಡ್ರೈ ಡೇ ಅಂತ ಹೇಳಿ ನಾವು ಮಾಡಿಸ್ತಾ ಇರ್ತೀವಿ.
ಅದು ಶುದ್ಧವಾದ ನೀರು
ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾಧಿಕಾರಿ ಪುಟ್ಟಲಿಂಗಮ್ಮ ವಿಶ್ವ ಡೆಂಗ್ಯೂ ದಿನಾಚರಣೆಯ ಅಂಗವಾಗಿ ಅರಿವು ಮೂಡಿಸುವ ಜಾಥಾ ಹಮ್ಮಿಕೊಂಡಿದ್ದು, ಎಲ್ಲರೂ ತಮ್ಮ ಸುತ್ತಮುತ್ತಲಿನ ಪರಿಸರದ ನೈರ್ಮಲ್ಯ ಕಾಪಾಡುವುದರಿಂದ ಸ್ವಯಂ ರಕ್ಷಣೆ ಮಾಡಿಕೊಳ್ಳಬೇಕು ಎಂದರು.
ಸೊಳ್ಳೆ ಕಡಿಯೋದಿಲ್ಲ. ಇದು ಹಗಲಲ್ಲಿ ಕಡಿಯುವಂಥ ಸೊಳ್ಳೆ. ಇದು ಡೆಂಗ್ಯೂ ಸೊಳ್ಳೆ ಯಾವಾಗಲೂ ಹಗಲು ಹೊತ್ತು ಕಡಿಯೋದು, ನೈಟ್ ಕಡಿಯಲ್ಲ. ಮತ್ತೆ ನಾವು ಪರಿಸರ ಯಾವಾಗ ಸ್ವಚ್ಛವಾಗಿ ಇಟ್ಕೋತೀವೋ ಯಾವ ಸೊಳ್ಳೆನೂ ಹರಡಲ್ಲ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ವೇಣುಗೋಪಾಲ್, ಡೆಂಗ್ಯೂ ನಿಯಂತ್ರಣದಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಹೆಚ್ಚಿದ್ದು, ಮಳೆಗಾಲ ಆರಂಭವಾಗುವ ಹಿನ್ನೆಲೆಯಲ್ಲಿ ಲಾರ್ವಾ ಉತ್ಪತ್ತಿಯಾಗದಂತೆ ಜಾಗೃತಿ ವಹಿಸಬೇಕು ಎಂದು ಮನವಿ ಮಾಡಿದರು.
ಸೊ ಇದೇನು ಮಾಡುತ್ತೆ, ಹಗಲೊತ್ತಿನಲ್ಲಿ ಕಡಿಯಂಥ ಸೊಳ್ಳೆಗಳು. ಹಂಗಾಗಿ ಜನಗಳು ತಾವು ಹಾಕೊಳ್ಳೋಂಥ ಬಟ್ಟೆಗಳನ್ನು ಆದಷ್ಟು ಮುಚ್ಚಿ ಹಾಕೋಬೇಕಾಗುತ್ತೆ. ಮತ್ತು ಸುತ್ತಮುತ್ತ ತಮ್ಮ ಮನೆ ಸುತ್ತಮುತ್ತ ಏನೇನು ಎಲ್ಲಿ ನೀರು ನಿಲ್ಲೋ ಚಾನ್ಸಸ್ ಇದೆಯೋ ಅಂತ ಎಲ್ಲ ಕಡೆನೂ ನೀರನ್ನು ನಿಲ್ಬಾರ್ದಂಗೆ ಕ್ರಮ ವಹಿಸಬೇಕಾಗತ್ತೆ. ಅದು ಬಹಳ ಅತಿ ಮುಖ್ಯ.